ಹಾಯ್ ರೀ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾವು ಕೂಡ ಚೆನ್ನಾಗಿದ್ದೀವಿ ನೋಡ್ರಿ. ಇವತ್ತಿನ ವಿಡಿಯೋ ಏನಂದ್ರೆ, ನಿನ್ನೆ ಬಟ್ಟೆ ತರಕ್ಕೆ ಹೋಗಿದ್ವಿವಲ್ರಿ, ಚಡ್ಚಣಕ್ಕೆ ಹೋಗಿದ್ವಿ ನೋಡ್ರಿ. ಅಂಗಡಿದು ಭಾಳ ವಿಡಿಯೋ ಮಾಡೋದಾಗಲಿಲ್ಲ ರೀ, ಸ್ವಲ್ಪ ನೋಡ್ರಿ. ಇವತ್ತು ಇಷ್ಟು ಬಟ್ಟೆ ಮೊದ್ಲಿನ ರೀ ಅವು ಇವು ಎಲ್ಲ ತಂದು ನೀನು ತಂದು ಬಟ್ಟೆ ನೋಡ್ರಿ, ಇಲ್ಲಿ ಇನ್ನೂ ತಳಗಿಟ್ಟೇನಿ ರೀ. ಅಷ್ಟು ಜೋಡಿಸ್ಬೇಕಂದ್ರೆ ಮೊದ್ಲಿನ ಬಟ್ಟೆನೂ ಅಲ್ಲಿ ಮ್ಯಾಗ ಜವಾರಿ ತುಂಬೈತ್ರಿ. ನಾನು ಸ್ಟ್ಯಾಂಡ್ ಏನು ತೊಗೊಂಡಿದ್ದಿಲ್ಲ ರೀ ಮೊದಲು. ನಾನು ಬಟ್ಟೆ ಮಾರಾಕತ್ತು ಮೂರು ವರ್ಷ ಬಂತು ರೀ, ಮೂರು ವರ್ಷ ಆತು ರೀ. ಸ್ಟ್ಯಾಂಡನ್ನು ತೊಗೊಂಡಿಲ್ಲ ರೀ, ಹಂಗೆ ಮನ್ಯಾಗನೇ ಇಟ್ಟು ಮಾರೀನಿ ರೀ. ಅವಾಗ ಅಷ್ಟು ಅನುಕೂಲನೂ ಇದ್ದಿದ್ದಿಲ್ಲ ರೀ, ಬಟ್ಟೆ ತರಕನ ರೊಕ್ಕ ಸಾಕಾಗ್ತಿದ್ದಿಲ್ಲ ರೀ. ಅದಕ್ಕೆ ನೋಡಿರಿ ನೋಡಿರಿ ಒಂದಿಷ್ಟು ಹುಬ್ಳಿನಿಂದ ರಾಟಿ ಮೆಟೀರಿಯಲ್ ಸಾಮಾನು ತರ್ಸಿದ್ದೀನಿ ರೀ. ಅವನ್ನೊಂದಿಷ್ಟು ಕಡೆ ಸೆಟ್ ಮಾಡ್ತೀನಿ ರೀ. ಮನೆ ತುಂಬ ಆಗ್ಯಾವ ರೀ ರಾಟಿ, ಅವನ್ನೂ ಸೆಟ್ ಮಾಡಿಲ್ಲ. ಮತ್ತು ಬಟ್ಟೆನೂ ಹಂಗೆ ಅದಾವೆ ರೀ. ಒಟ್ಟು ಸೆಟ್ ಮಾಡ್ಕೋಬೇಕು ರೀ. ಇವಾಗ ಬಟ್ಟೆ ಸೆಟ್ ಮಾಡ್ಬೇಕಂದ್ರೆ ಅವು ಎಂಗಲ್ ತರ್ಬೇಕಂತ ಮಾಡೀನಿ ರೀ. ತಂದ್ನಂದ್ರೆ ಸೆಟ್ ಮಾಡೋದು ತೋರಿಸ್ತೀನಿ ರೀ. ಯಾವ ಥರ ಬಟ್ಟೆ ತಂದು ಎಲ್ಲ ಥರ ತೋರಿಸ್ತೀನಿ ರೀ. ಅದೇ ವಿಡಿಯೋ ಮಾಡ್ಬೇಕಂದೀನಿ ರೀ. ನಾನು ಎಂಗಲ್ ತಂದು ಜೋಡಿಸಿದ್ರಾತು, ಅವಾಗ ವಿಡಿಯೋ ಮಾಡಿದ್ರಾತು ಅಂತ ಬಿಟ್ಟಿನಿ ನೋಡಿರಿ. ಇವು ನೋಡಿರಿ ದೊಡ್ಡ ಬಂದು ವಿಡಿಯೋ ದೊಡ್ಡ ರೀಲ್ ನೋಡಿರಿ. ಇಲ್ಲೇ ಮುದ್ದೆದಾಗ ಹನ್ನೆರಡು ರೂಪಾಯಿ ಸಿಗ್ತಾವೆ, ಅಲ್ಲಿ ಹತ್ತು ರೂಪಾಯಿ ಹಾಕ್ತಾರೆ. ಇದಕ್ಕೆ ಒಟ್ಟು ಬಾಕ್ಸಿಗೆ ರೇಟ್ ಬಂದು ನಲ್ವತ್ತು ಪೀಸ್ ಅದ ನೋಡಿರಿ ಅವು ರೀಲ್. ಬಾಕ್ಸಿಗೆ ಬಂದು ನಾಲ್ಕುನೂರ ಅರವತ್ತು ರೂಪಾಯಿ ಬಿದ್ದೈತೆ ನೋಡಿರಿ ಅಲ್ಲಿ. ಮತ್ತು ಬಾಕ್ಸ್ ಗಟ್ಟಲೆ ತೊಗೊಂಡ್ರೆ ಒಂಬತ್ತು ರೂಪಾಯಿ ಹಾಕ್ಯಾರಿ, ಕುಲ್ಲ ತೊಗೊಂಡ್ರೆ ಹತ್ತು ರೂಪಾಯಿ ಹಾಕ್ತಾರೆ ಅಲ್ಲಿನೂ. ಅಲ್ಲಿಗೆ ಇಲ್ಲಿಗೆ ಮೂರು ರೂಪಾಯಿ ಫರ್ಕ್ ಆಗುತ್ತಲ್ಲ ರೀ, ಅದಕ್ಕೆ ದೊಡ್ಡ ತೊಗೊಂಡು ನೋಡಿರಿ. ಅದು ಎಷ್ಟು ದಿನನೂ ಭಾಳ ದಿನ ಹೋಗುತ್ತೆ ರೀ ಅದು. ದಾರನೂ ಜಿಗಿನೂ ಇರ್ತೆ ರೀ, ಚಲೋ ಬರ್ತದೆ ದಾರ ಅದು. ಸಣ್ಣ ರೀಲ್ಕಿಂತ ದೊಡ್ಡ ರೀಲ ಜಿ ಚಲೋ ಬರುತ್ತೆ ನೋಡಿರಿ. ಆಯಿಲ್ ಒಂದು ಪ ಒಂದು ಬಾಕ್ಸ್ ಆಯಿಲ್ ತರ್ಸಿ ನೋಡಿರಿ. ಅದಕ್ಕೆ ಅರವತ್ತೈದು ಬಿದ್ದೈತೆ ಮಾಡೈತೆ ರೀ ಒಂದು ಬಾಕ್ಸಿಗೆ. ಹನ್ನೆರಡು ಹನ್ನೆರಡು ಪೀಸ್ ಇರ್ತಾವೆ ರೀ ಅವು. ನೋಡಿರಿ, ಒಂದು ಹಳ್ಳಿ ಲೇಸ್ ತರ್ಸೀನಿ ರೀ ಈ ಥರ. ಒಂದು ಈ ಥರ ಇನ್ನೊಂದು ಹಳ್ಳಿ ಲೇಸ್ ಐತ್ರಿ. ಎರಡು ಹಳ್ಳಿ ಲೇಸ್ ತರ್ಸೀನಿ ರೀ. ಎರಡು ಸಣ್ಣ ಕಸಿ ರೀ, ಎರಡು ಇದು ನೋಡಿರಿ ಸಾದಾ ಲೇಸ್ ನೋಡಿರಿ ಇದು. ಹಿಂಗೆ ಎರಡು ಎರಡು ಸಾದಾ ಲೇಸ್ ತರ್ಸೀನಿ ರೀ. ಮೊದ್ಲಿನ ಒಂದಿಷ್ಟು ಲೇಸ್ಟ್ ಲೇಸ್ ಅದಾವೆ ರೀ ಇನ್ನೂ ಬಾಕಿ. ಮತ್ತು ಇಷ್ಟು ಹಳ್ಳ್ಯಾಗ ಭಾಳ ಖರ್ಚಾಗಲ್ಲ ರೀ, ಹಳ್ಳ್ಯಾಗ ಭಾಳ ಹಚ್ಚಲ್ಲ ನೋಡಿರಿ. ಸಿಟ್ಯಾಗಾದ್ರೆ ಹಚ್ಚಿಸ್ತಾರೆ ಎಲ್ಲ ಥರ. ಹಳ್ಳ್ಯಾಗ ಏನೈತೆ ಬಿಡು, ಅದನ್ನೇ ಮಾಡೋದು ಹಚ್ಚೋದು, ಅದಕ್ಕೆ ಯಾಕೆ ಮತ್ತೆ ರೊಕ್ಕ ಕೊಡೋದು ವೇಸ್ಟ್ ಅಂತಾರೆ ನೋಡಿರಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಒಬ್ರೊಬ್ರು ಹಚ್ಚೋರು ಇರ್ತಾರಲ್ಲ ರೀ, ಸ್ವಲ್ಪ ತಂದು ನೋಡಿರಿ. ಅಷ್ಟು ಇಲ್ಲಿಗೆ ಅವನ್ನ ಸೆಟ್ ಮಾಡ್ಕೊಂಡು ನೋಡಿರಿ. ಇನ್ನೇನೈತೆ ಇದು ಉಕ್ಸಿನ ಪ್ಯಾಕೆಟ್ ನೋಡಿರಿ, ಉಕ್ಸ್ರಿ ಇದು ಉಕ್ಸಿ ಮಣಿ ಮತ್ತು ಒಂದಿಷ್ಟು ಸೂಜಿಗಳು ಇದ್ರೊಳಗೆ ಹಾಕಿ ಬಿಡ್ತೀನಿ ರೀ. ಸೂಜಿ ಕೈವಲಿ ಸೂಜಿ ಎರಡು ಪ್ಯಾಕೆಟ್ ತರ್ಸೀನಿ ರೀ. ಅವು ಬೇಕೇ ಬೇಕು ರೀ, ಕೈವಲಿ ಪೈವಲಿ ಮಾಡಾಕ ಮಾ ಬೇಕು ರೀ. ಇವು ನೋಡಿರಿ ರಾಟಿ ಸೂಜಿ ನೋಡಿರಿ, ಐದು ಪ್ಯಾಕೆಟ್ ತರ್ಸೀನಿ ನೋಡಿರಿ. ಇವಾಗ ಸಾಕು ರೀ ಇಷ್ಟು. ಮತ್ತು ಸ್ವಲ್ಪ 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 ತರಿಸ್ತೀನಿ ರೀ. ಹಿಂಗೆ ಇದು ಪಿಕೋ ಮಿಷನ್ ಸೂಜಿ ನೋಡಿರಿ. ಇವು ಏನೈತ್ರಿ ಕೇಸು ಬಾಬಿನು ಪಿಕೋ ಎರಡು, ನಾರ್ಮಲ್ ಮಿಷನ್ ಎರಡು ನೋಡಿರಿ. ಇಟ್ಟು ತರ್ಸೀನಿ ನೋಡಿರಿ. ಇನ್ನು ಚಾಪೀಸು ಗುಂಡಿ ಇದು ಎಲ್ಲ ಅದಾವೆ ರೀ, ಲಟ್ಗನ ಅದಾವೆ ರೀ. ಇನ್ನು ಅವ್ಯಾಕೆ ಮೊದ್ಲಿನವ ಖರ್ಚಾಗಿಲ್ಲ ನೋಡಿರಿ. ಬರೀ ಅವೆಲ್ಲ ಸೆಟ್ ಮಾಡಿ ಇಟ್ಕೊಂಡು ನೋಡಿರಿ, ಇವಾಗ ಎಲ್ಲ ರಾಟಿ ಮೆಟ್ರಿಯಲ್ ಎತ್ತಿಟ್ಟೀನಿ ರೀ. ಬರ್ರಿ, ಈಗ ರಾಟಿ ಮೆಟ್ರಿಯಲ್ ಎತ್ತಿಟ್ಟು ನೋಡಿರಿ. ಇವಾಗ ಇದು ಇಷ್ಟು ಎಷ್ಟು ರೂಪಾಯಿ ಮಾಲ್ ಇರ್ಬೇಕಂತ ನೀವೊಂದು ಕಮೆಂಟ್ ಮಾಡಿರಿ ನಿಮಗೆ ಗೊತ್ತಾದ್ರೆ. ಯಾರಾದರೂ ಬಟ್ಟೆ ಮಾರೋರಿಗೆ ಗೊತ್ತಿರ್ತದೆ. ಅದು ಇಷ್ಟೇ ಕಾಣತ್ತೆ ರೀ, ಅದು ಎಂಬತ್ತು ಸಾವಿರ ರೂಪಾಯಿ ಮಾಲ್ ಐತೆ ನೋಡಿರಿ. ಇದೆಲ್ಲ ಮೊದ್ಲಿನ ಮಾಲ್ ನೋಡಿರಿ, ಜವಾರಿ ಮ್ಯಾಗ ಇದ್ದಿದ್ದು. ಇಲ್ಲೇ ತಳಗೇನ ಅಲ್ಲಿ ಇಟ್ಟಿನಲ್ರಿ ಮೂಲ್ಯಾಗ, ಅದು ಮೊದ್ಲಿನ ಮಾಲ್ ರೀ ಮಾಲ್ ರೀ. ಇದಿಷ್ಟೇ ಏನು ಗಂಟು ಕಾಣತ್ತಲ್ರಿ, ಇದಿಷ್ಟೇ ಎಂಬತ್ತು ಸಾವಿರ ರೂಪಾಯಿ ಮಾಲ್ ಐತೆ ನೋಡಿರಿ. ಬಟ್ಟೆ ತುಟ್ಟಿರ್ತಾವೆ ರೀ, ಕ್ವಾಲ್ಟಿ ಇರ್ತಾವೆ ಬಿಡ್ರಿ. ಮತ್ತು ಅದ್ರ ಮ್ಯಾಗ ಕ್ವಾಲ್ಟಿ ಮ್ಯಾಗೂ ಮಾರ್ತಾವೆ ರೀ. ನಮಗೂ ಒಂದು ಸ್ವಲ್ಪ ಉಳಿತೈತೆ ರೀ ಅದ್ರಾಗ, ಇಲ್ಲ ಅಂತೇನು ಹೇಳಲ್ಲ ರೀ. ಬರ್ರಿ, ಮುದ್ದೇಬಿಹಾಳಕ್ಕೆ ಹೋಗಿ ಬರೋಣ ಬರ್ರಿ. ನೋಡಿರಿ, ಇಲ್ಲೇ ನಾವು ಮುದ್ದೇಬಿಹಾಳಕ್ಕೆ ಬಂದೀವಿ ನೋಡಿರಿ ಅಂಗಡಿಗೆ. ಬಾಂಡ್ಯದ ಅಂಗಡಿಯಾಗ ಸಿಗ್ತಾವೆ ನೋಡಿರಿ ಅವು ಸ್ಟ್ಯಾಂಡು. ಇವು ಟೋಟಲ್ ಒಂದು ಸ್ಟ್ಯಾಂಡಿಗೆ ಎರಡು ಸಾವಿರ ರೂಪಾಯಿ ಅಂತ್ರಿ. ತೂಕ ಮಾಡಿ ತೊಗೊಂಡ್ರೆ ನೂರ ಐವತ್ತು ರೂಪಾಯಿ ಕೆ ಜಿ ಅಂತ್ರಿ. ನೋಡುನ್ ಬರ್ರಿ, ತೂಕ ಮಾಡಿ ತೊಗೋಬೇಕಂತ ಮಾಡೀವಿ ರೀ. ಅವರು ಎಷ್ಟು ಎಷ್ಟು ಅದಾರ ತೂಕ ಮ್ಯಾಗ ಇರುತ್ತೆ ರೀ. ಇದಾರು ಗೊತ್ತಲ್ಲ ಕತ್ತಲ್ಲ ನೋಡಿರಿ. ಇದಾರು ಭಾಳ ಆಗತ್ತೆ ರೀ, ತೂಕ ಮಾಡಿದ್ದಾರ ಕಮ್ಮಿ ಆಗತ್ತೆ ನೋಡಿರಿ. ಅದಕ್ಕೆ ತೂಕ ಮಾಡಿ ತೊಗೊಳಕತ್ತೀವಿ ನೋಡಿರಿ. ಈಗ ಸುಮ್ಮ ಅಷ್ಟ್ರಾಗ ತೊಗೋತೀವಿ ನೋಡೋಣ ರೀ. ನೋಡಿರಿ, ಇಲ್ಲೇ ತೂಕ ಮಾಡಾಕತ್ತಾರ ರೀ. ಹತ್ತುವರೆ ಕೆ ಜಿ ಏನು ಆತ್ರಿ ಅದು. ಹತ್ತುವರೆ ಕೆ ಜಿ ಆತ್ರಿ. ಹತ್ತುವರೆ ಕೆ ಜಿಗೆ ಎರಡು ಸಾವಿರ ಹತ್ತು ಹತ್ತು ಕೆ ಜಿನೂ ಏಳ್ನೂರು ಗ್ರಾಮ್ ಆಗೈತೆ ರೀ. ಎರಡು ಸಾವಿರದ ಒಂಬೈನೂರು ರೂಪಾಯಿ ಆಯ್ತು ನೋಡಿರಿ ಸ್ಟ್ಯಾಂಡಿಂದು. ಎರಡು ಐದು ಐದು ಖಾನೆದು ಎರಡು ಸ್ಟ್ಯಾಂಡ್ ನೋಡಿರಿ. ಕ್ವಾಲ್ಟಿ ಅಂತ ಪರಿ ಏನು ಸರಿ ಇಲ್ಲ ರೀ. ಸುಮ್ಮ ಅಷ್ಟರ ತೊಗೊಂಡೀನಿ ರೀ, ಅವೇನು ಬಟ್ಟೆ ಇಡಕ್ಕೆ ಅಂತೇಳಿ. ಕ್ವಾಲ್ಟಿ ದಪ್ಪದ್ದು ಮೂರು ಸಾವಿರ ನಾಲ್ಕು ಸಾವಿರ ತನಕ ಬೀಳ್ತಾವೆ ಒಂದೊಂದು ಸ್ಟ್ಯಾಂಡಿಗೆ. ನಾವು ಸುಮ್ಮ ಅಷ್ಟ್ರಾಗನ ತೊಗೊಂಡಿವಿ ನೋಡಿರಿ. ಈಗ ಅಷ್ಟೇ ರೊಕ್ಕ ದುಡ್ಡು ಇಲ್ಲ ರೀ ಕೈಯಾಗ. ಸುಮ್ಮನೆ ಇಷ್ಟು ಬಟ್ಟೆಯಲ್ಲಿ ಅವನ್ನ ಆಮೆಲ್ಲ ಜವಾರಿ ತುಂಬೈತೆ ಅಂತೇಳಿ ಅಷ್ಟೇ ತೊಗೊಂಬಂದು ನೋಡಿರಿ. ಬರ್ರಿ, ಮನೆಗೆ ಬಂದೀನಿ ರೀ. ಸ್ಟ್ಯಾಂಡ್ ಜೋಡಿಸ್ಬೇಕಂತ ಜೋಡ್ಸಾಕತ್ತೀವಿ ರೀ. ಅವಕ್ಕೆ ವೈಸರ್ ಒಂದು ತರ್ಬೇಕಾಗಿತ್ತು ರೀ. ವೈಸರು ನೆನಪಾಗಲಿಲ್ಲ ರೀ. ವೈಸರ್ ಹಾಕಿರ ಪಿಟ್ ಕುಂದಿರ್ತಾವೆ ರೀ. ಆ ಕಡೆ ವಜ್ಜೆ ಆದ್ರೂ ಬೀಳಲ್ಲ ಅಂತಂದ್ರಿ ಅಣ್ಣಾರು. ಜೋಡ್ಸಾಕತ್ತಾರೆ ನಮ್ಮ ಅಣ್ಣಾರು. ಅದಕ್ಕೆ ಅದಕ್ಕೆ ವೈಸರ್ ತಂದು ನಾಳೆಗೆ ಜೋಡಿಸ್ತೀನಿ ರೀ. ನಾಳೆಗೆ ಜೋಡಿಸಿ ನಾಳೆಗೆ ಅದು ಬಟ್ಟೆ ಏನು ಇದು ನೋಡಿರಿ. ನಾಳೆಗೆ ನಾ ಯಾವ ಥರ ಬಟ್ಟೆ ತಂದೀನಿ, ಯಾವ ಥರ ಇಲ್ಲ ಅಂತ ಅದನ್ನು ಸ್ಟ್ಯಾಂಡ್ ಜೋಡಿಸ್ಕೊಂಡು ನಿಮ್ಮ ಕೂಡ ಶೇರ್ ಮಾಡ್ತೀನಿ ರೀ. ನಮ್ಮ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾವು ಇದೇ ಥರ ವಿಡಿಯೋ ಡೈಲಿ ರೋಟೀನ್ ನೋಡಿರಿ, ನಾವು ಹೆಂಗೆ ನಮ್ಮ ಜೀವನ್ದಾಗ ಹೆಂಗೆ ಇರ್ತೀವಿ ಅದೇ ಥರ ವಿಡಿಯೋ ಬರ್ತಾವೆ ನೋಡಿರಿ. ಬಾಯ್.